ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಸ್ನೇಹಿತರೆ, ಇವತ್ತು karnataka ರಾಜ್ಯದ ಮತ್ತು ರಾಜಕಾರಣದ ದಿಕ್ಸೂಚಿಯಾದಂಥ ಭದ್ರ ಬುನಾದಿ ಸರ್ಕಾರಕ್ಕೆ ಪ್ರಮುಖ ಕಾರಣೀಭೂತರಾದಂಥ jarkiholi ಬ್ರದರ್ಸ್ ಬಗ್ಗೆ ಬರ್ತಾ ಇದ್ದೀನಿ. ಯಾಕೆಂದರೆ ಕೆಲವು ಜನ ಕೇಳ್ತಾ ಇದ್ರು, ಯಾವ ರೀತಿ Gokak ತಾಲೂಕದ ಒಂದು ಭದ್ರ ಬುನಾದಿಯಾಗಿ ಒಂದು ಸುತ್ತಳತೆ ಗೋಡೆಯಲ್ಲಿ ಎಲ್ಲರೂ ವಾಸ ಮಾಡ್ತಾ ಇದ್ದಾರೆ, ಎಷ್ಟೊಂದು ಸುರಕ್ಷಿತ ಇದೆ, ಯಾವ ಕೋಮು ಗಲಭೆಗಳ ಇಲ್ಲದ ತಾಲೂಕಂದರೆ karnataka ರಾಜ್ಯದಲ್ಲಿ Gokak ತಾಲೂಕು. ವೀಕ್ಷಕರೇ, ಇದು ನಮಗೊಂದು ಭಾಳ ಹೆಮ್ಮೆ ಅನಿಸುತ್ತೆ. ನಾವು ಬೆಂಗಳೂರು ದಿಲ್ಲಿಗೆ ಹೋದಾಗ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳ್ತಾರೆ, karnataka ರಾಜ್ಯ. ಆಮೇಲೆ ಎಲ್ಲಿ ಜಿಲ್ಲೆ? ಬೆಳಗಾಂ ಜಿಲ್ಲೆ. ಬೆಳಗಾಂ ಜಿಲ್ಲೆ ಅಂದ ತಕ್ಷಣ ಎಲ್ಲಿ ಅಂತ ಕೇಳ್ತಾರೆ, Gokak. ಜಾರಕಿಹೊಳಿನಾ ಅಂತ ಕೇಳ್ತಾರೆ. ನೋಡಿ, ಎಷ್ಟೊಂದು ವಿಶ್ವಕ್ಕೆನ ಪ್ರಚಾರ ಆಗಿದೆ ಇದು. ಇಲ್ಲಿ ಒಂದು ಏನು ತತ್ವ ಸಿದ್ಧಾಂತ ಹೇಳಲಿಕ್ಕೆ ಬಯಸಿದ್ದೇನೆ ಇವತ್ತು ಅಂದರೆ, ಅವರ ಅನುಯಾಯಿಗಳು ಸಾಕಷ್ಟಿದ್ದಾರೆ, ಬೆಂಬಲಿಗರು ಸಾಕಷ್ಟಿದ್ದಾರೆ. ಈ ramesh ಜಾರಕಿಹೊಳಿ ಅವರು ತಮ್ಮ ಅನೇಕ ಯೋಜನೆಗಳ ನಿರ್ದೇಶನಗಳನ್ನ ತಮ್ಮ ಅಂಬಿರಾವ್ ಪಾಟೀಲ್ ಅವರು ಅಳಿಯಂದಿರಿಗೆ ಹೇಳ್ತಾರೆ. ಅಂಬಿರಾವ್ ಪಾಟೀಲ್ ಅವರಿಗೆ ಪ್ರತಿಯೊಂದು ಎಪ್ಪತ್ತೆರಡು ಹಳ್ಳಿಯ ಕ್ಷಣ ಕ್ಷಣದ ಮಾಹಿತಿ ಇದೆ. ಯಾರು ಗ್ರಾಮ ಪಂಚಾಯಿತಿ ಸದಸ್ಯ, ಯಾರು ಮಾಜಿ ಇದ್ದಾನೆ, ಯಾವ ಕಾರ್ಯ ಅಲ್ಲಿ ಆಗ್ತಾ ಇದ್ದಾವೆ, ಯಾವ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತಾ ಇದ್ದೀರಾ, ಎಷ್ಟು ಗುದ್ಲಿ ಪೂಜೆಗಳು ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಪರ ಚಟುವಟಿಕೆಗಳ ಕೇಂದ್ರ ಬಿಂದು ಸ್ಥಾನ ಅಂದರೆ ಅಂಬಿರಾವ್ ಪಾಟೀಲ್. ವೀಕ್ಷಕರೇ, ಅಂಬಿರಾವ್ ಪಾಟೀಲ್ ಬಲ ಸಾಮರ್ಥ್ಯದಿಂದ ಇವತ್ತು Gokak ಕ್ಷೇತ್ರದ ಎಪ್ಪತ್ತೆರಡು ಹಳ್ಳಿಗಳಲ್ಲಿ ಚಿರಪರಿಚಿತರಾದಂಥ ಅಂಬಿರಾವ್ ಪಾಟೀಲ್ ವೈಶಿಷ್ಟ್ಯ ಬಗ್ಗೆ ನಾನು ಇವತ್ತು ಹೇಳ ಬಯಸುತ್ತೇನೆ ವೀಕ್ಷಕರೇ. ಯಾಕಂದರೆ ಯಾವಾಗಲೂ ಅಂಬಿರಾವ್ ಪಾಟೀಲ್ ಹತ್ರ ಹೋದರೆ ಅಲ್ಲಿ ಸುಖ ದುಃಖ ದೂರು ದುಃಖ ದುಮ್ಮಾನ, ಸಚಿವರು ಇರೋದು ಅವಶ್ಯಕತೆ ಇಲ್ಲ. ಸಚಿವರು ಎಲ್ಲ ಅವ್ರಿಗೆ ನಿಭಾಯಿಸಿಬಿಟ್ಟಿದ್ದಾರೆ. ಏನೋ ನಿಮ್ಮ ಕೆಲಸ ಇದ್ದರೆ ಅಂಬಿರಾವ್ ಹತ್ರ ಹೋಗಿ ಕೆಲಸ ಮಾಡ್ಕೊಳ್ಳಿ ಅಂತ. ಅಂಬಿರಾವ್ ತಕ್ಷಣ ಸ್ಪಂದನೆ ಮಾಡ್ತಾರೆ, ದೂರವಾಣಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗೆ ಹೇಳ್ತಾರೆ, ಅವರ ತಮ್ಮ ದೂರು ದುಃಖ ದುಮ್ಮಾನಗಳನ್ನ ಕೆಲಸಗಳನ್ನ ಮಾಡಿಕೊಡ್ತಾರೆ. ಯಾವುದೇ ವೈಷಮ್ಯ ಮಾಡಲಿಕ್ಕೆ ಅಲ್ಲಿ ಕೊಡೋದಿಲ್ಲ. ಎರಡು ಗುಂಪು ಬಲಾಢ್ಯಕ್ಕೆ ಬಂದಿರ್ತವೆ, ಎರಡೂ ಬಲಾಢ್ಯ ಗುಂಪುಗಳಿಗೆ ಪ್ರಚೋದನಾತ್ಮಕವಾಗಿ ಅವರನ್ನು ಎತ್ತಿಕಟ್ಟಿ ಮಾತಾಡೋದಾಗಲಿ ಮಾಡೋದಿಲ್ಲ ಅಂಬಿರಾವ್ ಪಾಟೀಲ್. ಸಮಾಧಾನದಿಂದ ಇಬ್ಬರನ್ನ ಒಂದು ಸಾ ಶಾಂತ ರೀತಿಯಿಂದ ಒಂದು ನಾಲ್ಕು ನುಡಿಗಳನ್ನ ಹೇಳಿ ಅವರನ್ನು ಸಮಾಧಾನ ಮಾಡಿ ವಾಪಸ್ ಮನೆಗೆ ಬರುವಂತೆ ಅವರನ್ನು ಸುರಕ್ಷಿತವಾಗಿ ನೋಡ್ಕೋತಾರೆ. ramesh ಜಾರಕಿಹೊಳಿ ಅವರು ಒಂದು ಮಾತು ಹೇಳ್ತಿದ್ರು, ಕಳೆದ ಒಂದು ಮೂವತ್ತು ವರ್ಷದ ಹಿಂದಿನ ಮಾತು, ಅವ್ರಿಗೂ ನೆನಪಿದೆಯೋ ಗೊತ್ತಿಲ್ಲ, ನಾನು ಇವತ್ತು ಅದನ್ನು ನೆನಪಿಸ್ತಾ ನೆನಪು ಮಾಡಲಿಕ್ಕೆ ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅವರೊಂದು ಮಾತು ಹೇಳ್ತಿದ್ರು ಪದೇ ಪದೇ, ನಮ್ಮ Gokak ತಾಲೂಕಿನಲ್ಲಿ ರಾತ್ರಿ ಹನ್ನೆರಡು ಒಂದು ಗಂಟೆಗೆ ಯಾರೋ ವಾಪಸ್ಸು ಹೆಣ್ಮಕ್ಳ ಸಮೇತ ಬಂದರೂ ಸಹಿತ ಸುರಕ್ಷಿತವಾಗಿ ಮನೆ ತಲುಪ್ತಾರೆ ಅನ್ನೋದು ಒಂದೇ, ಯಾವುದೇ ಸಂರಕ್ಷಣೆ ಇಲ್ಲದೆ, ಪೊಲೀಸ್ ಭದ್ರತೆ ಇಲ್ಲದೆ ನೇರವಾಗಿ ಮನೆ ತಲುಪ್ತಾರೆ. ಅದು ಒಂದು ನಮಗೆ ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಇವತ್ತು ಎಲ್ಲ ರೀತಿಯ ರಾಜ್ಯಗಳಲ್ಲಿ ಕೆಲವು ತಾಲೂಕುಗಳಲ್ಲಿ ನೋಡಿದರೆ ಒಂದು ವಾತಾವರಣ ಬೇರೆನೇ ಇದೆ. ರಾತ್ರಿ ಹೆಣ್ಮಕ್ಳು ಅಡ್ಡಾಡೋದು ಕಠಿಣ ಇದೆ. ಇಲ್ಲಿ ಸುರಕ್ಷಿತವಾಗಿ ರಾತ್ರಿ ಒಂದಾಗಲಿ ಎರಡಾಗಲಿ ಆರಾಮಾಗಿ ಬರ್ಬೋದು, ಆರಾಮಾಗಿ ಹೋಗ್ಬೋದು. ಇದೊಂದು ವೈಶಿಷ್ಟ್ಯ ಇವ್ರದ್ದು. ಅವರು ಅನುಯಾಯಿಗಳು ಸಹಿತ ಅವ್ರಿಗೆ ಸ್ಪಂದನೆ ಮಾಡ್ತಾರೆ. ಆ ಅನುಯಾಯಿಗಳು satish ಜಾರಕಿಹೊಳಿ ಅವ್ರ ಹತ್ರ ಇದ್ದಾರೆ, ಬಾಲಚಂದ್ರ ಜಾರಕಿಹೊಳಿ ಅವ್ರ ಹತ್ರ ಇದ್ದಾರೆ, ಇವರು ನಮ್ಮ ಲಕ್ಕಣ್ಣರ ಹತ್ರನೂ ಇದ್ದಾರೆ. ಅವ್ರು ಯಾರೂ ಹೋಗಲಿ ಅವ್ರ ಹತ್ರ ಹೋಗಿ ನಿಮ್ದು ಏನು ದೂರು ದುಃಖ ಸಂಬಂಧಪಟ್ಟ ಇಲಾಖೆಗೆ ಫೋನ್ ಮಾಡೋದು, ಸಂಬಂಧಪಟ್ಟ ಇಲಾಖೆಗೆ ತಿಳಿಸೋದು. ಅದರಲ್ಲಿ ಯಾವಾಗ ಬಾಲಚಂದ್ರ ಜಾರಕಿಹೊಳಿ, ramesh ಜಾರಕಿಹೊಳಿ ಅವ್ರ ಪರವಾಗಿ ಯಾವಾಗ ಎಂಟ್ರೆನ್ಸ್ ಕೊಟ್ಟರು, Gokak ಮತಕ್ಷೇತ್ರ ಮತ್ತೆ ಭದ್ರ ಬುನಾದಿ ಆಯಿತು. ಅನೇಕ ದೂರು ದುಃಖ ದುಮ್ಮಾನ ಹೇಳಲಿಕ್ಕೆ ಅಲ್ಲಿ ಒಂದು ಕಡೆ ಗುಂಪು ಹೋಗೋದು, ಎರಡು ಹತ್ರ ಹೋಗೋ ಪರಿಸ್ಥಿತಿ ನಿರ್ಮಾಣ ಆಯಿತು. ಎಲ್ಲಕ್ಕೂ ಒಂದು ಪರಿಹಾರ, ಅಂತಿಮ ತೀರ್ಮಾನ, ನಿರ್ಣಯಗಳನ್ನ ತೆಗೆದುಕೊಳ್ತಾ ಹೋದರು. ಇದೊಂದು Gokak ತಾಲೂಕಿನ ವೈಶಿಷ್ಟ್ಯ ವೀಕ್ಷಕರೇ. ಈಗ ಮತ್ತೊಂದು ಅದರ ಜೊತೆನೆ ಸುದ್ದಿ ಒಂದು ತೊಗೊಂಬಂದಿದ್ದೀನಿ. ಕೆಲವರು ramesh ಜಾರಕಿಹೊಳಿ ಅವರು ಪದೇ ಪದೇ ಹೇಳ್ತಿದ್ರು, ಇವು ಯಾವಾಗ ನಾನು ಆರಿಸಿ ಬರ್ತೀನಿ ತಕ್ಷಣ ಬಂದು ನನಗೆ ಶಾಲು ಮಾಲೆ ಹಾಕಿ ಪತ್ರಿಕೆಗಳಲ್ಲಿ ತಮ್ಮ ಫೋಟೋಗಳನ್ನ ಹಾಕಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ನಿಜವಾದ ಮತದಾರರಲ್ಲ, ನನ್ನ ವೋಟರ್ಸ್ ಅಲ್ಲ. ನನ್ನ ವೋಟರ್ಸು ಭದ್ರ ಬುನಾದಿಯಾಗಿ ಮನೆಯಲ್ಲಿ ಕೂತಿರ್ತಾರೆ, ಅವರು ವಿಜಯೋತ್ಸವ ಮನೆಯಲ್ಲಿ ಆಚರಿಸ್ತಾರೆ. ಇದು ತೋರಿಕೆಗಾಗಿ, ಡಂಬಾಚಾರಕ್ಕಾಗಿ ಅವರು ಮಾಡೋದಿಲ್ಲ. ಅದನ್ನು ನೇರ ವಿಡಿಯೋವನ್ನು ಅವರೇ ಮಾತಾಡಿದ್ದು. ಆರಿಸಿ ಬಂದ ತಕ್ಷಣ ಮಲ್ಲಾಪುರ ಪಟ್ಟಣ ಪಂಚಾಯಿತಿಯಲ್ಲಿ ಸತ್ಕಾರ ಸಮಾರಂಭ ಇಟ್ಟಾಕ, ಅಪ್ಪ ಅವರ ಸನ್ಮಾನ ಇಟ್ಟಾಗ ನೇರವಾಗಿ ಅವರ ಮನದಾಳದ ಮಾತುಗಳನ್ನ ಏನೇನು ಹೇಳಿದ್ದಾರೆ ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀವಿ. ಆ ವಿಡಿಯೋನ ತಾವು ದಯವಿಟ್ಟು ಗಮನಿಸಿ, ಕೂಲಂಕುಷವಾಗಿ ನೋಡಿ. ಯಾಕೆಂದ್ರೆ ಇವತ್ತೇನಾಗಿದೆ ಗೊತ್ತಾ, ಯಾರೋ ಮೆಹನತ್ ಮಾಡಿದರೆ ಯಾರು, ಪರಿಶ್ರಮ ಪಟ್ಟರೆ ಯಾರು, ಚಿಕ್ಕ ಪುಟ್ಟ ಕಾರ್ಯಕರ್ತರಿದ್ದಾರೆ. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ ಅಭಿಮಾನಿಗಳ ಅಭಿಮಾನಿಗಳೇ ಇದ್ದಾರೆ. ಅವರು ತಮ್ಮ ಶ್ರಮ ವಹಿಸಿ ಮನೆ ಮನೆಗೆ ಹೋಗಿ ಓಟ್ಗಳನ್ನ ಕರೆದುಕೊಂಡು ಹಾಕೊಂಡ್ಬರ್ತಾರೆ. ಆದರೆ ಫಲಿತಾಂಶ ಬಂದ ತಕ್ಷಣ ramesh ಜಾರಕಿಹೊಳಿ ಆಗಲಿ, satish ಜಾರಕಿಹೊಳಿ ಆಗಲಿ, ಬಾಲಚಂದ್ರ ಜಾರಕಿಹೊಳಿ ಆಗಲಿ ಗೆದ್ದ ನಂತರ ಯಾವುದೇ ಮೂಲದಿಂದ ಶ್ರಮವಿಲ್ಲದ ಜನ ಹೋಗಿ ಹಾರು ತುರಾಯಿ ಶಾಲುಗಳನ್ನು ಹಾಕಿ ತಮ್ಮ ಫೋಟೋ ಪೋಸ್ ಕೊಡುವಂಥ ಜನರ ಬಗ್ಗೆನೂ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದಾರೆ. ಅವ್ರು ಯಾರು ಅನ್ನೋದು ಅವ್ರಿಗೆ ಗೊತ್ತೂ ಇದೆ. ನಿಜವಾದ ಗಟ್ಟಿ ಕಾಳು ಯಾರು, ಜೊಟ್ಟು ಕಾಳು ಯಾರು, ಪೇಪರ್ದಲ್ಲಿ ಒಂದು ಫೋಟೋ ಹಾಕೊಂಡು ಸ್ಟೇಟ್ಮೆಂಟ್ ಕೊಡ್ತಾರೆ. ಎಷ್ಟೊಂದು ಜನರಿಗೆ ಅದನ್ನು ತಿಳಿದಿಲ್ವಾ? ಎಲ್ಲ ಜನರ ಬಲ್ಲವರು ಇರ್ತಾರೆ. ಯಾಕಂದರೆ ಚುನಾವಣೆ ಸಮಯದಲ್ಲಿ ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರ ಮನ ಒಲಿಸುವ ಕಾರ್ಯಕ್ರಮ ಕೆಲವು ಸಕ್ರಿಯ ಕಾರ್ಯಕರ್ತರಿದ್ದಾರೆ. ಆ ಸಕ್ರಿಯ ಕಾರ್ಯಕರ್ತರಿಂದಲೇ ಇವತ್ತು ಭದ್ರ ಬುನಾದಿಯಾಗಿ ಜಾರಕಿಹೊಳಿ ಇವತ್ತು ಫ್ಯಾಮಿಲಿ ಇಷ್ಟೊಂದು ಬೆಟ್ಟದಂಥ ಒಂದು ಆಲದ ಮರ ಹಾಗೆ ಬೆಳೀಲಿಕ್ಕೆ ಕಾರಣ ಆ ಸಾಮಾನ್ಯ ಕಾರ್ಯಕರ್ತರಿಂದ ವಿನಃ ಈ ಡಂಬಾಚಾರ ಪೋಷಾಕ ಕೊಡುವ, ಪತ್ರಿಕೆಗಳಿಗೆ ಫೋಟೋ ಹಾಕೊಂಡು ಪೋಸ್ ಕೊಡುವ ನಾಯಕರಿಂದ ಇಲ್ಲ. ಅವರ ಮನೆಯಲ್ಲೇ ಅವರ ಹೋಟ ಅವರಿಗೆ ಅವ್ರ ಪರವಾಗಿ ಬರೋದಿಲ್ಲ. ಅವರು ತೋರಿಕೆಗಾಗಿ ಏನೋ ನಾಳೆ ನಮ್ಮೇನೋ ಕೆಲಸ ಆಗುತ್ತೆ ಅಂತ ಕೆಟ್ಟ ಮನೋಭಾವನೆ ಇಟ್ಕೊಂಡು ಅವ್ರು ಹೋಗ್ತಾರೆ, ಅವ್ರು ಸಕ್ಸಸ್ ಆಗೋದಿಲ್ಲ. ಅದು ಎಲ್ಲ ತನಿಖೆ ರೂಪದಲ್ಲಿ ಪ್ರತಿಯೊಂದು ಪೆನ್ ಟು ಪೆನ್ ವಿವರವಾದ ವರದಿಗಳು ಅಲ್ಲಿವೆ. ಆದರೆ ಇವರು ತೋರಿಸೋದು ಇಲ್ಲಿ ಬೇರೆ, ಆದರೆ ಒಳ ಒಪ್ಪಂದ ಮಾಡ್ಕೊಳ್ಳೋದು ಬೇರೆ. ಜಾರಕಿಹೊಳಿ ಫ್ಯಾಮಿಲಿ ಬಿಟ್ಟು ಬೇರೆದವ್ನು ನಿಂತರೆ ಅವನ ಪರವಾಗಿ ಹೋಗಿ ದುಡ್ಡು ತಂದು ತಿಂದು ಅವರ ವಿರೋಧಿ ಓಟಗಳನ್ನು ಹಾಕಿದಂಥ ಉದಾಹರಣೆಗಳು ಸಹಿತ ಪ್ರತಿಯೊಂದು ಮತಗಟ್ಟೆಯ ಮಾಹಿತಿ ಅಂಬಿರಾವ್ ಚಾಣಾಕ್ಷ, ಅಂಬಿರಾವ್ ಪಾಟೀಲ್ ಹತ್ರ ಪೆನ್ ಟು ಪೆನ್ ವಿವರವಾದ ವರದಿ ಇದೆ. ಆ ಡಂಬಾಚಾರ ಸಾಮಾನ್ಯ ಕಾರ್ಯಕರ್ತನಿಗೆ ಪೆಟ್ಟು ಬೀಳ್ತಾ ಇದೆ. ಸಾಮಾನ್ಯ ಕಾರ್ಯಕರ್ತನ ಬಗ್ಗೆ ಹೆಚ್ಚು ಒಲವು ತೋರಿಸಬೇಕು ಅಂಬಿರಾವ್ ಮತ್ತು ramesh ಜಾರಕಿಹೊಳಿ ಅವರು. ಅಧಿಕಾರ ಇದೆ. ಬಾಲಚಂದ್ರ ಜಾರಕಿಹೊಳಿ ಅವರು ತಮ್ಮ ಕಚೇರಿಯಲ್ಲಿ ಇರಲಿಲ್ಲ ಅಂದ್ರೂ ಅಲ್ಲಿ ನಾಗಪ್ಪ ಭಾಸ್ಕರ್ ಅವರು ಎಷ್ಟೊಂದು ದೂರು ದುಃಖ ದುಮಾನಗಳನ್ನ ಕೇಳಿ ಜನರ ಪರಿಹಾರನ ಪರಿಹರಿಸಿಕೊಡ್ತಾರೆ. ಅದೇ ರೀತಿ ಇಲ್ಲೂ ಇದ್ದಾರೆ, ಅಲ್ಲಿ ಭೀಮಗೌಡ ಪಾಟೀಲ್ ಇದ್ದಾರೆ, ಕಾಗಲಿದ್ದಾರೆ, ಮಡ್ಯಪ್ಪ ತೋಳ್ನವರಿದ್ದಾರೆ, ಎಷ್ಟೋ ಜನ ಅಲ್ಲಿಯೂ ಇರ್ತಾರೆ. ಅಂಬಿರಾವ್ ಇರಲಿಲ್ಲ ಅಂದ್ರೂ ಬಂದ ತಕ್ಷಣ ಅವರಿಗೆ ಸೌಜನ್ಯದಿಂದ ಮಾತುಗಳನ್ನಾಡಿ ಅವರ ಸುಖ ದುಃಖಗಳನ್ನು ಸ್ಪಂದಿಸಿ ಇಂಥ ಒಂದು ಪಡೆಯೇ ಸಹಿತ ಅವರು ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಂದಕ್ಕೂ ಸಚಿವರೇ ಬೇಕು, ಅಂಬಿರಾವ್ ಪಾಟೀಲ್ರೇ ಬೇಕು, ಬಾಲಚಂದ್ರ ಜಾರಕಿಹೊಳಿನೇ ಬೇಕು, satish ಜಾರಕಿಹೊಳಿನೇ ಬೇಕು ಅಂತ ಅಲ್ಲ ವೀಕ್ಷಕರೇ. ನೇರವಾಗಿ ಹೋಗಿ ನೇರವಾದ ನಿಮ್ಮ ದೂರದ ಕುದುಮಾನ ಸಲ್ಲಿಸ್ಬೋದು. ನಿಮ್ಮ ಅಹವಾಲುಗಳಿಗೆ ಸ್ಪಂದನೆ ಮಾಡುವಂಥ ramesh jarkiholi ಅವರ ಕಚೇರಿಯಲ್ಲಿ ಯಾವಾಗಲೂ ಲಭ್ಯವಿದೆ. ಅಲ್ಲಿ ಆ ಜನ ಇದ್ದಾರೆ. ಈ ಜನರಕ್ಕಿಂತಲ ಸಾಮಾನ್ಯ ಕಾರ್ಯಕರ್ತ ಮಾತ್ರ ಬಹಳ ತುಂಬ ಶ್ರಮದಿಂದ ಕೆಲಸ ಮಾಡ್ತಾನೆ. ಆ ಶ್ರಮದ ಪ್ರತಿಫಲವೇ ಇವತ್ತು Gokak karnataka ರಾಜ್ಯದ ನೂರ ಎಂಬತ್ತಕ್ಕಿಂತ ಹೆಚ್ಚು ಮಿಕ್ಕಿದ ತಾಲೂಕುಗಳಲ್ಲಿ ಒಂದು ಅಪ್ಪ ಅತ್ಯಮೂಲ್ಯವಾದ ತಾಲೂಕಿದೆ. ಈ ತಾಲೂಕಿನಲ್ಲಿ ಯಾವ ಗಲಭೆ ಇಲ್ಲ, ಯಾವ ವೈಷಮ್ಯ ಇಲ್ಲ. ಎಷ್ಟು ಪ್ರಬಲ ಜಾತಿಗಳಿದ್ದಾವೆ, ಎಷ್ಟು ಶ್ರೀಮಂತ ಮನೆತನಗಳಿದ್ದಾವೆ, ಅವರು ಎಲ್ಲರೂ ಸಮಾನವಾಗಿ ಸಹಬಾಳ್ವೆಯಿಂದ ಭಾವೈಕ್ಯತೆಯ ಸಂಕೇತದೊಂದಿಗೆ ತೋರಿಸಿಕೊಟ್ಟಂಥ ಈ jarkiholi ಕುಟುಂಬಕ್ಕೆ ಇದೊಂದು ಶ್ರೇಯಸ್ಸ ಸಲ್ಲಬೇಕು. ಇಲ್ಲದಿದ್ದರೆ ಇದು ಎಲ್ಲ ರೀತಿಯಿಂದ ಅನಾನುಕೂಲತೆಯ ತಾಣ ಆಗ್ತಿತ್ತು. ಆ ಅನಾನುಕೂಲತೆಗಳಿಗೆ ಅನುಕೂಲ ಮಾಡಿಕೊಟ್ಟಂಥ ramesh jarkiholi, satish ಜಾರಕಿಹೊಳಿ, ಭೀಮ್ಸಿ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, satish ಜಾರಕಿಹೊಳಿ ಇವರೆಲ್ಲರೂ ಅಂಬಿರಾವ್ ಪಾಟೀಲರ ನಿರ್ದೇಶನದಂತೆ ಇವರೆಲ್ಲರೂ ಒಟ್ಟಿಗೆ ಒಂದು ವಿಚಾರ ವಿನಿಮಯ ಮಾಡಿಕೊಂಡು ನಿರ್ಣಯಗಳನ್ನ ತೆಗೆದುಕೊಳ್ತಾರೆ. ಅದರಲ್ಲಿ ಮ ಮಂತ್ರಿಗಳ ಕಾರ್ಯಾಲಯದಲ್ಲಿ ಯಾವುದೇ ತೊಂದರೆಗಳು ಇಲ್ಲ. ಜನ ಅದಕ್ಕೆ ಸ್ಪಂದನೆ ಮಾಡಿ ಇವರನ್ನು ಇಷ್ಟೊಂದು ಉನ್ನತ ಸ್ಥಾನಕ್ಕೆ ಆರಿಸಿಗೆ ತರಲಿಕ್ಕೆ, ಉನ್ನತ ಸ್ಥಾನಕ್ಕೆ ಕಳಿಸಲಿಕ್ಕೆ ಯಾವುದೇ ತೊಂದರೆಗಳು ಇರುವುದಿಲ್ಲ. ಸಾಮಾನ್ಯ ಕಾರ್ಯಕರ್ತನಿಗೆ ಬೆಲೆ ಬರಬೇಕು. ಈ ಡಂಬಾಚಾರ ಫೋಟೋಗಳನ್ನ ಹಾಕಿ ಮೆರೆದಾಡೋರಿಗೆ ಕಡಿವಾಣ ಹಾಕಬೇಕು. ಅವ್ರು ತಮ್ಮಷ್ಟಕ್ಕೆ ತಾವೇ ಪಶ್ಚಾತ್ತಾಪನೂ ಪಡ್ಬೋದು. ನಾವು ಡಂಬಾಚಾರಕ್ಕಾಗಿ ಹಾಕ್ತೀವಪ್ಪ ನಮ್ಮ ಫೋಟೋಗಳನ್ನ, ಹೇಳಿಕೆಗಳನ್ನು, ಅವು ಎಲ್ಲವೂ ಅದು ಆಧಾರ ರಹಿತವಾದದ್ದು. ಅದಕ್ಕೆ ಮೂಲ ಕಾರಣ ಸಾಮಾನ್ಯ ಕಾರ್ಯಕರ್ತ. ಅವನು ಮಾಲೆ ಸತ್ಕಾರ ಮಾಡೋಲ್ಲ, ತನ್ನ ಫೋಟೋವನ್ನು ಬಿಂಬಿಸ್ಕೊಳ್ಳೋದಿಲ್ಲ, ತನ್ನ ಫೋಟೋವನ್ನು ಹಾಕಿಕೊಳ್ಳೋದಿಲ್ಲ. ಇದೇ ಇವತ್ತಿನ ವಿಶೇಷ ಸುದ್ದಿ. ಸಾಮಾನ್ಯ ಕಾರ್ಯಕರ್ತನಿಗೆ ಬೆಲೆ ಇದೆ. ಅಂಬಿರಾವ್ ಪಾಟೀಲ್ ಚಾಣಕ್ಯ ರಾಜಕಾರಣಿ ಇದ್ದಾರೆ. ಇವರು ಎಲ್ಲರೂ ಇವತ್ತು ವಿಚಾರ ವಿನಿಮಯದೊಂದಿಗೆ, ದೂರು ದುಃಖ ದುಮ್ಮಾನಗಳೊಂದಿಗೆ karnataka ರಾಜ್ಯದಲ್ಲಿ, ವಿಶ್ವದಲ್ಲಿ Gokak ನೋಡುವಂತೆ ಮಾಡಿದಂಥ ಕುಟುಂಬ jarkiholi ಬ್ರದರ್ಸ್ ಕುಟುಂಬ. ವೀಕ್ಷಕರೇ, ಇವತ್ತಿನ ಇದೊಂದು ಟಾಪಿಕ್. ಅವ್ರು ಏನೇನು ಮಾಡಿದ್ದಾರೆ, ಯಾವ ರೀತಿ ಅವರ ಜನಬೆಂಬಲಿದೆ, ಯಾವ ರೀತಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ, ಸಂಪೂರ್ಣವಾದ ದೃಶ್ಯಗಳೊಂದಿಗೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. Number one channel Facebook follow ಮಾಡೋದನ್ನು ಮರೆಯಬೇಡಿ ವೀಕ್ಷಕರೇ. ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಇದು ನಿಮ್ಮ ಚಾನಲ್ ವೀಕ್ಷಕರೇ, ಇದನ್ನು ಬೆಳೆಸೋ ಕರ್ತವ್ಯ ನಿಮ್ಮದು, ಸುದ್ದಿ ಬಿತ್ತರಿಸುವ ಕರ್ತವ್ಯ ನನ್ನದು ವೀಕ್ಷಕರೇ. ನಮಸ್ಕಾರ.
ಎಲ್ಲ ಒಂದು ಒಳ್ಳೆ ಹೊಸ ಅಧ್ಯಾಯದಿಂದ ಅವ್ರು ವಿರುದ್ಧ ಮಾಡಿದ್ರೆ ಇವ್ರನ್ನ ತಲೆ ಹಾಕಿದ್ರೆ ಎಲ್ಲ ನಮ್ಮವರೇ. ಈ ಚುನಾವಣೆ ಏನೋ ಕೆಟ್ಟಗಳಿಗೆ ಆಗೈತೆ, ಮುಂದಿನ ಚುನಾವಣೆ ವಿರುದ್ಧ ಮಾಡಿ ನಮ್ಮವರಲ್ಲ ಅವ್ರು. ಈ ಚುನಾವಣೆ ಮಾಫಿ ಇವತ್ತು ಮಾಡಿದ್ರೆ ಈ ಸಲ ಮಾಫಿ, ಮುಂದಿನ ಚುನಾವಣೆ ವಿರುದ್ಧ ಮಾಡಿ ನಮ್ಮವರಲ್ಲ. ಯಾಕೆ ಸಿ ಸಿ ಟಿ ವಿ ಎಲ್ಲ ಯಾರು ಬೂತ್ ನಮ್ಗೆ ಗೊತ್ತ, ಎಲ್ಲೆಲ್ಲಿ ಓಟು ಎಲ್ಲಿ ಗೊತ್ತೈತೆ ನಮಗೆ. ಈಗ ಬಂದ್ ನಮಗೆ ಮಾಲೆ ಹಾಕಿದ್ರೆ ನಮ್ಮವರೆಲ್ಲ, ಏನ ಯಾರು ಮಾಲೆ ಹಾಕಿದ್ರು ಯಾರು ಮಾಲಿ ಯಾರು ಹಾಕಿದ್ರು ಯಾರು ಓಟ್ ಹಾಕಿದ್ರು ನಮಗೆಲ್ಲ ಗೊತ್ತೈತೆ. ಯಾಕಂದ್ರೆ ನನ್ನ ಕಡೆ ಲಿಸ್ಟ್ ಐತೆ ಅದು. ಅಲ್ಲಿ ಹೇಳ್ತೀನಿ ನಾ ಗೊತ್ತೆ. ಆದ್ರೆ ಇವ್ ಈ ಸಲ ಮಾಫಿ. ಯಾಕೆ ಸರ್ ಲಕ್ಕಣಿ ಬಿದ್ದುದು ನನ್ನ, ನನ್ ಬಿದ್ದು ನನ್ನ, ಹಾ ಹಾ ಎಲ್ಲ ಅವ್ನ್ ಬಿದ್ದುದು ನನ್ನ, ನನ್ನ ಬಿದ್ದು ನನ್ನ. ಈಗೇನ್ ಬಿಟ್ರೆ ಬರೀ ಇಪ್ಪತ್ತೇಳು ಸಾವಿರ ನಮ್ಮವಲ್ಲ. ಹಾ ಅದಕ್ಕೆ ದಯವಿಟ್ಟು ಆತಾತು ಮರ್ತ್ ಬಿಡ. ಯಾಕೆ ಇನ್ನು ಇನ್ನು ನೋಡ್ಪ ಎರಡು ಸಲ ಆಗೈತಿ ಈಗ. ಎರಡು ಸಾವಿರ ಎಂಟರಾಗ ಉಪಚುನಾವಣೆದಾಗ ಮನ್ಯಾಗ ಇಬ್ಬರಾಗ ಮೇಲೆ ಮೇಲೆ ಆಗುದಿಲ್ಲ ಅದ. ಇನ್ ಮುಂದೆ ಹಂಗೆ ಮಾಡಕ್ ಹೋಗ್ಬೇಡ್ರಿ. ಈಗ ಎರಡು ಸಲ ದಾಟಿದನ್ನ ಮನ್ಯಾಗ ಇಬ್ರು ಇತ್ತಾಗ ಅಶೋಕ್ ಪೂಜೆ ಅಲ್ಲೇ ಫೇಲ್ ಆಗಿದಾವ, ಇಬ್ಬರಾಗ ನಮ್ಮ ದಾಟ್ತದ ಎರಡು ಸಲ ಫೇಲ್ ಆದವ. ಇನ್ನು ಮುಂದೆ ಹಂಗ ಆಗ್ಬಾರ್ದು. ಮುಂದಿನ ಸಲ ಈಗಾಗಲೇ ಎಲ್ಲ ಊರಾಗ ನಡೆದ ಡಿಸ್ಕಸ್ ಚಾಲೋ ಇನ್ನು ಹಾಗೆ ಸ್ವಲ್ಪ ತಪ್ಪ ಇದು ಮಾಡುದು. ಮುಂದೆ ಮಾಡಿ ನೀವು ನಿರ್ಣಯ ತಗೋರಿ. ಯಾರ ಬೆಣ್ಣೆ ವಿರುದ್ಧ ಹಾಕಿದ್ರೆ ಬಿಟ್ಟು ಬಿಡ್ರಿ, ಯಾರ ಮೇಲೆ ಹಾಕಿದ್ರೆ ಹಾಕಿದ್ರಿ ಬಿಟ್ಟು ಬಿಡ್ರಿ. ಈಗ ಎಲ್ಲ ನಮ್ಮವ್ರ, ಎಲ್ಲ ನಮ್ಮವ್ರೇ ಬಿಟ್ಟು ಬಿಡ್ರಿ, ಎಲ್ಲ ಬಿಟ್ಟು ಬಿಡ್ರಿ. ಯಾಕೆ ಒಂದು ಒಂದು ವಿಚಿತ್ರ ಸನ್ನಿವೇಶ ಇತ್ತು, ವಿಚಿತ್ರ ವಾತಾವರಣ ಇತ್ತು. ಏನು ಗಾಳಿಯಾಗ ಮಾತು ಕೇಳಿ ಹೋಗಿ ಯಾಕ.